Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಇಪ್ಪತ್ತೈದನೇ ತಾರೀಕು ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಮಣ್ಣೆತ್ತಿನ ಅಮಾವಾಸ್ಯೆ ಅನ್ನೋದು ಎಷ್ಟು ವಿಶೇಷತೆ ತಂದಿರುತ್ತೆ ಅಂದರೆ, ತುಂಬ ಜನಕ್ಕೆ ಮೊದಲೆಲ್ಲನೂ ವ್ಯವಸಾಯ ಮಾಡ್ತಾಯಿದ್ರು, ಹಸುಗಳನ್ನು ವ್ಯವಸಾಯಕ್ಕೆ ಬಳಸ್ತಾಯಿದ್ರು. ಆಗ ಮಣ್ಣಿನ ಪೂಜೆ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ವಿಶೇಷತೆ ಇರುತ್ತೆ. ನಾವು ಭೂಮಿ ತಾಯಿಗೆ ಆ ಒಂದು ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸೋದಕ್ಕೆ ಈಗ ಎಲ್ಲರೂ ಕೂಡ ವ್ಯವಸಾಯ ಮಾಡೋದಿಲ್ಲ. ಆದರೆ ಯಾರಿಗೆ ದಂಪತಿಗಳಿಗೆ ಮಕ್ಕಳು ಇರೋದಿಲ್ಲ ನೋಡಿ, ಅಂತಹವರು ತಪ್ಪದೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಗಿರಬಹುದು, ನೀವು ಎಲ್ಲಾದರೂ ನಿಮಗೆ ನಾಗರಕಟ್ಟೆ ಇರಬಹುದು ಅಥವಾ ನಾಗರ ಹುತ್ತ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ಆ ಜಾಗಗಳಲ್ಲಿ ಪೂಜೆಯನ್ನು ಮಾಡಿಕೊಂಡು ಹುತ್ತಗಳ ಬಳಿ ಆದರೆ ಸ್ವಲ್ಪ ಮಣ್ಣನ್ನು ತಗೊಂಡು ಬಂದು ಮನೆಯಲ್ಲಿ ನೀವು ಕೆಂಪು ಅಥವಾ ಹಳದಿ ವಸ್ತ್ರದಲ್ಲಿ ಕಟ್ಟಿ ನಿಮ್ಮ ಮನೆಯ ತೋರಣ ಕಟ್ಟುವ ಜಾಗದಲ್ಲಿ ಒಳಗಡೆ ಹೊರಗಡೆ ಯಾವ ಜಾಗದಲ್ಲಾದರೂ ಕಟ್ಕೊಳ್ಬಹುದು. ಆಗ ಮನೆ ಅಭಿವೃದ್ಧಿ ಆಗುತ್ತೆ, ನೆಗೆಟಿವಿಟಿ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ಒಳ್ಳೆಯ ವಾತಾವರಣ ಅನ್ನೋದು ಇರುತ್ತೆ. ದಂಪತಿಗಳಿಗೆ ಮಕ್ಕಳಾಗಲಿಲ್ಲ ಅಂದರೆ ಅಂತಹವರು ಸುಬ್ರಹ್ಮಣ್ಯ ಸ್ವಾಮಿಯ ಆಶೀರ್ವಾದ ಅಂದರೆ ಆ ಸ್ವಾಮಿ ಯಾವಾಗಲೂ ಅಷ್ಟೇ ದಂಪತಿಗಳಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಕಾರ್ತಿಕೇಯನನ್ನು ಪೂಜೆ ಮಾಡುವಂಥದ್ದು. ಚರ್ಮದ ಕಾಯಿಲೆಗಳಿದ್ದಾಗ ಅಂತಹವರು ಕೂಡ ತಪ್ಪದೆ ಬುಧವಾರದ ದಿನ ಹೋಗ್ಬಿಟ್ಟಿದೆ ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಎಷ್ಟೋ ಜನಕ್ಕೆ ಸ್ಕಿನ್ ಡಿಸೀಸ್ ಅನ್ನೋದು ಇರುತ್ತೆ, ತೋರಿಸ್ಕೊಳ್ತಾ ಇರ್ತೀವಿ, ಆದರೂ ಕೂಡ ಯಾಕೋ ವಾಸಿ ಆಗಲಿಲ್ಲ ಅಂತ ಹೇಳಿದ್ರೆ ಅಂತಹವರು ಈ ರೀತಿಯ ಪೂಜೆಗಳನ್ನು ಮಾಡಿಕೊಂಡಾಗ, ಅಂದರೆ ಹಳ್ಳಿಗಳಲ್ಲಾದರೆ ನಾಗರ ಹುತ್ತ ಇರುತ್ತೆ, ಇಲ್ಲಾಂದರೆ ನಾವು ನಾಗರ ಕಲ್ಲು ಇರುತ್ತಲ್ವ ಪೂಜೆ ಮಾಡ್ಕೊಂಡು ಬರ್ತೀವಿ, ಇಲ್ಲಾಂದರೆ ಕಾರ್ತಿಕೇಯ ಸ್ವಾಮಿ ದೇವಸ್ಥಾನಗಳು ಎಲ್ಲ ಕಡೆ ಇರುತ್ತೆ. ಅಂದರೆ ಕುಮಾರಸ್ವಾಮಿ ಅಂತ ಹೇಳ್ತೀವಿ, ಸುಬ್ರಹ್ಮಣ್ಯ ಸ್ವಾಮಿ ಅಂತ ಹೇಳ್ತೀವಿ. ಆ ತಂದೆಯನ್ನು ನಾನಾ ಹೆಸರುಗಳಿಂದ ಕರೆಯೋದ್ರಿಂದ ನಿಮಗೆ ಇದ್ದರೆ ನಿಮ್ಮ ಊರುಗಳಲ್ಲೇ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಕಾರ್ತಿಕೇಯನಿಗೆ ಪೂಜೆ ಮಾಡೋದ್ರಿಂದ ಚರ್ಮದ ಕಾಯಿಲೆಗಳು ವಾಸಿಯಾಗುತ್ತೆ, ಭೂಮಿಯನ್ನು ಕೊಂಡುಕೊಳ್ಳುವ ಯೋಗ ಬರುತ್ತೆ, ಒಡವೆಗಳನ್ನು ಬಿಡಿಸ್ಕೊಳ್ಳೋದಕ್ಕಾಗಲಿ ಹೊಸದಾಗಿ ತಗೊಳ್ಳೋದಕ್ಕಾಗಲಿ ನಮಗೆ ಸಹಾಯ ಮಾಡುತ್ತೆ. ಅದಕ್ಕೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಅಮಾವಾಸ್ಯೆ ಅಂದರೆ ಸುಮಾರು ಜನಕ್ಕೆ ಈವಾಗಲೂ ಅಷ್ಟೇ ಒಂದು ಕೆಟ್ಟದ್ದೇ ನಡೆಯುತ್ತೆ, ಕೆಟ್ಟ ವಾತಾವರಣ ಇರುತ್ತೆ, ಕಪ್ಪು ನೆರಳಿರುತ್ತೆ ಅಂತ ಭಯ ಪಡ್ತಾರೆ. ಆ ಥರ ಭಯ ಪಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ ಪ್ರತಿನಿತ್ಯನೂ ಆಗಿರಬಹುದು, ಒಳ್ಳೆಯದು ಕೆಟ್ಟದ್ದು ಅನ್ನೋದು ಎರಡೂ ಜೊತೆಯಲ್ಲೇ ಇರುತ್ತೆ. ರಾತ್ರಿ ಹಗಲು ಅನ್ನುವ ರೀತಿ, ಒಳ್ಳೆಯದು ಕೆಟ್ಟದ್ದು ಅನ್ನುವ ರೀತಿಯಲ್ಲಿ ನಮಗೆ ಎಲ್ಲವೂ ಜೊತೆಯಲ್ಲೇ ಇರುತ್ತೆ. ನಾವು ಯಾವುದನ್ನು ಸ್ವೀಕರಿಸ್ತೀವಿ ನೋಡಿ, ಅದು ನಮಗೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಆ ದಿನಗಳಲ್ಲಿ ನೀವು ಕೆಲವೊಂದು ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬರೋದ್ರಿಂದ ಸುಮಾರು ಜನಕ್ಕೆ ಸ್ನೇಹಿತರೆ ಮೊದಲೆಲ್ಲ ಏನು ಗೊತ್ತಿರೋದಿಲ್ಲ, ಯಾವುದೋ ಒಂದು ಸಮಯನ ನಾವು ಆಯ್ಕೆ ಮಾಡ್ಕೊಂಡು ಬಿಡ್ತೀವಿ. ಅಂದರೆ ನಮ್ಮ ಹತ್ರ ಯಾವತ್ತು ದುಡ್ಡಿರುತ್ತೋ ದುಡ್ಡನ್ನು ಹೊಂದಿಸ್ಕೊಂಡು ಆ ದಿನ ನಾವು ಮನೆಗೆ ಒಂದು ರೇಷನ್ ಆಗಿರಬಹುದು, ಇನ್ನೇನೋ ಮತ್ತೊಂದು ತಗೊಂಡು ಬರೋದಾಗಿರಬಹುದು. ಯಾಕಂದರೆ ಎಲ್ಲರೂ ಕೂಡ ಹುಟ್ಟುತ್ತಾನೆ ಶ್ರೀಮಂತರಾಗಿರೋದಿಲ್ಲ. ಆದರೆ ನಾವುಗಳು ಮಾಡುವಂಥ ಕೆಲಸ, ಬುದ್ಧಿವಂತಿಕೆ, ಚಾತುರ್ಯ ಅದೆಲ್ಲವೂ ಕೂಡ ಉಪಯೋಗಿಸ್ಕೊಂಡು ತುಂಬ ಜನ ಮುಂದೆ ಹೋಗ್ತಾರೆ. ಕೆಲವೊಂದು ದಿನ, ತಿಥಿ, ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಎಷ್ಟೋ ವರ್ಷಗಳು ನಾವು ಕಷ್ಟಪಟ್ಟಿರಬಹುದು. ಕೆಲವೊಬ್ಬರು ಅಯ್ಯೋ ವರ್ಷಾನುಗಟ್ಟಲೆ ಕಷ್ಟಪಟ್ಕೊಂಡು ಬಂದಿದ್ದೀವಿ, ಇನ್ನು ಮಹಾ ಅಂದರೆ ಏನು ಈ ದಿನ ಚೇಂಜ್ ಆಗಿಬಿಡುತ್ತಾ, ಬದಲಾವಣೆ ಆಗಿಬಿಡುತ್ತಾ ಅಂತ. ಹೌದು, ಒಂದೇ ಒಂದು ಕ್ಷಣ ಸಾಕು ಸ್ನೇಹಿತರೆ, ನಾವುಗಳು ತಿರುಕನಿಂದ ಶ್ರೀಮಂತನಾಗೋದಕ್ಕೆ, ಕುಬೇರನಾಗೋದಕ್ಕೆ. ರಾಜನೂ ಕೂಡ ತಿರುಕ ಆಗ್ತಾನೆ, ತಿರುಕನೂ ಕೂಡ ರಾಜ ಆಗ್ತಾನೆ. ಇದಕ್ಕೆಲ್ಲ ಕೂಡ ನಮಗೆ ಜಾಸ್ತಿ ಸಮಯ ಬೇಕಾಗಿಲ್ಲ. ಒಂದೇ ಒಂದು ಕ್ಷಣ ಸಾಕು, ಒಂದು ನಿಮಿಷ ಸಾಕು, ಇಲ್ಲಾಂದರೆ ಒಂದು ಗಂಟೆ ಸಾಕು, ಇಲ್ಲಾಂದರೆ ಒಂದು ದಿನದಲ್ಲೇ ಬದಲಾವಣೆ ಅನ್ನೋದು ಆಗಿಬಿಡುತ್ತೆ. ಯಾಕಂದರೆ ಎಷ್ಟೋ ನಾವು ನೋಡಿಕೊಂಡು ಕೇಳಿಕೊಂಡು ಬಂದಿದ್ದೀವಿ. ಸ್ವಾಮಿ ರಾಮಸ್ವಾಮಿ ಬಂದು ಈ ರಾಜನಾಗಿರುವಂಥವನು ಬೆಳಗ್ಗೆ ವನವಾಸಕ್ಕೆ ಹೋಗ್ತಾನೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಆದರೆ ಬೆಳಗ್ಗೆ ವನವಾಸಕ್ಕೆ ಹೋಗ್ತಾನೆ. ಇದೇ ಮನುಷ್ಯನ ಜೀವನದಲ್ಲಿ ಬದಲಾವಣೆಗಳು ಅನ್ನೋದು ಆಗಿಬಿಡುತ್ತೆ. ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಸ್ವಾಮಿ ನಿರ್ಧಾರ ಮಾಡಿರ್ತಾನೆ. ಆದರೆ ನಾವುಗಳು ಮಾಡುವಂಥ ಕೆಲಸಗಳು ಅದ್ರ ಮೇಲೆ ನಿಂತಿರುತ್ತೆ. ನಾವು ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ ಅಷ್ಟೇ. ಮನೆಗೆ ಈ ವಸ್ತುಗಳನ್ನು ಕೊಂಡ್ಕೊಂಡು ಬರೋದು ನಾವು ಬರೀ ದೇವರಿಗೆ ಪೂಜೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಆಗಿರೋದಿಲ್ಲ. ಸ್ವಾಮಿಗೆ ನಾವು ಪೂಜೆಯನ್ನು ಮಾಡ್ಕೊಂಡಾದ್ಮೇಲೆ ನಾವುಗಳು ಕೂಡ ಬಳಸ್ತೀವಿ. ಇವುಗಳನ್ನು ನೀವು ತಗೊಳ್ಳಿ, ಸಾಸಿವೆಯನ್ನು ತಗೊಂಡು ಬನ್ನಿ. ನಿಮ್ಮ ಶಕ್ತಿಯ ಅನುಸಾರ ಇದರಲ್ಲಿ ನಾನು ತಿಳಿಸೋದು ಇಷ್ಟೇ ತಗೊಂಡು ಬರಬೇಕು, ಇಷ್ಟೇ ಮಾಡಲೇಬೇಕು ಕಂಪಲ್ಸರಿ ಅನ್ನೋದು ಏನೂ ಇಲ್ಲ. ಅವರವರ ಶಕ್ತಿಯ ಅನುಸಾರ ನೀವು ನಿಮ್ಮ ಮನೆಗೆ ಹೇಗಿದ್ದರೂ ಅಡುಗೆಗೆ ತಗೊಂಡು ಬಂದೇ ಬರ್ತೀರ. ಆ ವಸ್ತುಗಳನ್ನು ಈ ದಿನ ತಗೊಂಡು ಬನ್ನಿ ಅಷ್ಟೇ ವ್ಯತ್ಯಾಸ. ಅಂದರೆ ಬೆಲ್ಲ ತಗೊಂಡು ಬನ್ನಿ. ಇವುಗಳೆಲ್ಲ ಪರಿಹಾರಕ್ಕೆ ಕೂಡ ನೀವು ಬಳಸ್ಕೊಳ್ಬಹುದು. ನಮಗೆ ನರದೃಷ್ಟಿಗೆ ಸಾಸಿವೆಯನ್ನು ನಾವು ಪರಿಹಾರಕ್ಕೆ ತಗೊಳ್ಬಹುದು. ಇನ್ನು ಪ್ರಸಾದಕ್ಕೆ ಅಂತ ನಮ್ಮ ಮನೆಯಲ್ಲಿ ಯಾವಾಗಲೂ ಒಂದು ಕೆಟ್ಟದ್ದೇ ಕೇಳ್ತಾ ಇರ್ತೀವಿ, ಕೆಟ್ಟ ಸಂದೇಶಗಳೇ ಕೇಳ್ತಾ ಇರ್ತೀವಿ ಅಂತ ಹೇಳ್ತಾರೆ. ಅಂತಹವರು ಪ್ರಸಾದಕ್ಕೆ ನೀವು ನೈವೇದ್ಯಕ್ಕೆ ಸ್ವಾಮಿಗೆ ಬೆಲ್ಲವನ್ನು ಬಳಸಿ ಪರಿಹಾರಕ್ಕೂ ಬಳಸ್ಕೊಳ್ಳಿ. ದೀಪದಲ್ಲಿ ಸ್ವಲ್ಪ ಹಾಕಿ ನಾನಾ ಥರದಲ್ಲಿ ಮಾಡ್ಕೊಳ್ಬಹುದು. ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಸ್ವಲ್ಪ ತಗೊಂಡು ಬನ್ನಿ. ಇನ್ನು ಹಸುವಿನ ಗಂಜಲ ತಗೊಂಡು ಬರೋದು ಆ ದಿನ ತುಂಬ ಶ್ರೇಯಸ್ಕರವಾಗಿರುತ್ತೆ. ಅದನ್ನು ತಗೊಂಡು ಬಂದು ಮನೆಯನ್ನು ಸ್ವಚ್ಛ ಮಾಡಾದಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ, ದೇವ್ರ ಮನೆಯಲ್ಲಿ ಹಾಕಿ, ತುಂಬ ಒಳ್ಳೆಯದು. ಇನ್ನು ಕಡಲೆಬೇಳೆಯನ್ನು ತಗೊಂಡು ಬಂದರೆ ಎಷ್ಟೋ ಗ್ರಹ ಗ್ರಹಗಳಿಗೆ ನಾವು ಗೊತ್ತಿರೋದಿಲ್ಲ, ನಮಗೆ ಗ್ರಹಗಳ ಪ್ರಭಾವ ಅನ್ನೋದು ಯಾವಾಗಲೂ ಅಷ್ಟೇ ನಮಗೆ ನಡೀತಾನೇ ಇರುತ್ತೆ. ಗ್ರಹಗತಿಗಳು ಚೆನ್ನಾಗಿ ಇಲ್ಲದೆ ಇದ್ದಾಗ ನಮ್ಮ ದಿನಚರಿಗಳಲ್ಲೂ ಕೂಡ ತುಂಬ ಏರುಪೇರಾಗಿರುತ್ತೆ. ಇದನ್ನು ತಗೊಂಡು ಬಂದರೆ ಸಾಕು. ಸ್ವಲ್ಪ ಸಮಯ ದೇವ್ರ ಮನೆಯಲ್ಲಿ ಇಡಿ, ತುಂಬ ಒಳ್ಳೆಯದು. ಜೀರಿಗೆ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರವಾದ ಪ್ರಿಯವಾದ ವಸ್ತು. ಅದನ್ನು ನೀವು ತಗೊಂಡು ಬಂದು ಸ್ವಲ್ಪನೇ ಸ್ವಲ್ಪ ನೀರಲ್ಲಿ ನೆನೆಸ್ಬಿಟ್ಟು ದ್ವಾರ ಶುದ್ಧಿ ಮಾಡ್ಕೊಳ್ಳಿ. ಅಂದರೆ ನೀವು ನಿಮ್ಮ ಮನೆಯ ಬಾಗ್ಲತ್ರ ನೆನೆಸಿರ್ತೀರಲ್ವ, ಆ ನೀರನ್ನು ಪ್ರೋಕ್ಷಣೆ ಮಾಡಿ. ಜೀರಿಗೆ ಹಾಗೇ ಇರಲಿ, ತೊಂದರೆ ಇಲ್ಲ. ನಿಮ್ಮ ಹೊಸ್ಲತ್ರ ಬಿದ್ದರೂ ಕೂಡ ತೊಂದರೆ ಇಲ್ಲ, ದ್ವಾರ ಶುದ್ಧಿ ಆಗಿಬಿಡುತ್ತೆ. ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ, ಆ ತಾಯಿ ನಮ್ಮ ಮನೆಗೆ ಬರ್ತಾಳೆ. ಇನ್ನು ಕುದುರೆ ಲಾಳ ಅನ್ನೋದು ಗ್ರಂಥಿಗೆ ಅಂಗಡಿಗಳಲ್ಲಿ ನಮಗೆ ಸಿಗುತ್ತೆ. ಅದನ್ನು ತಗೊಂಡು ಬಂದು ನೀವೇನಾದರೂ ವ್ಯಾಪಾರ ಮಾಡ್ತಾಯಿದ್ರೆ ಅಥವಾ ನಿಮ್ಮ ಮನೆಗೂ ಕೂಡ ನೀವು ಇದನ್ನು ಬಳಸ್ಕೊಳ್ಬಹುದು. ವ್ಯಾಪಾರ ಮಾಡುವಂಥ ಜಾಗದಲ್ಲಾದರೆ ಅದನ್ನು ಕುದುರೆ ಲಾಳವನ್ನು ಇಡಬಹುದು. ನೋಡಿ, ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಆದರೆ ಅದರಲ್ಲಿ ಗ್ಯಾರಂಟಿ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಹೊಸ್ದಾಗಿ ಮಾಡಿ ಇಟ್ಬಿಟ್ಟಿರ್ತಾರೆ ಕೆಲವೊಬ್ಬರು. ನಾವು ಯಾವಾಗಲೂ ಅಷ್ಟೇ ಕುದುರೆ ಯೂಸ್ ಮಾಡಿ ಬಿಟ್ಟಿರುವಂಥದ್ದನ್ನು ಮಾರ್ತಾ ಇರ್ತಾರೆ. ಎಲ್ಲಾದರೂ ನೀವುಗಳು ಪ್ರಯಾಣ ಹೋದಾಗ ಟ್ರಿಪ್ ಹೋಗಿರ್ತೀರಲ್ವ, ಆ ಕಡೆ ಎಲ್ಲಾದರೂ ಕುದುರೆಗಳನ್ನು ಸಾಕಿರ್ತಾರೆ. ಕುದುರೆಗಳಿರುವ ಜಾಗಗಳಲ್ಲಿ ಅವರುಗಳನ್ನು ಕೇಳಿದಾಗ ಅವ್ರ ಹತ್ರ ಇದ್ದರೆ ಕೊಡ್ತಾರೆ. ಆ ಥರ ತಗೊಂಡು ಬರಬೇಕು. ನೆನ್ಪಿಟ್ಕೊಂಡಿದ್ದೆ, ಆ ಥರ ನಿಮಗೆ ಏನಾದರೂ ಸಿಕ್ಕಿದ್ರೆ ತಗೊಂಡು ಬರಬಹುದು. ಇಲ್ಲಾಂದರೆ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಈ ಥರ ಹಳೆಯದನ್ನು ಕೂಡ ತಗೊಂಡು ಬಂದು ಮಾರ್ತಾ ಇರ್ತಾರೆ. ನೋಡ್ಕೊಂಡಿದ್ದೆ ನೀವು ತಗೊಂಡು ಬರಬೇಕು. ನಾವು ಅದು ಯೂಸ್ ಮಾಡಿ ಬಿಟ್ಟಿರುವಂಥದ್ದನ್ನು ಬಳಸಿದಾಗ ಮಾತ್ರ ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ. ಬರೀ ನಾವು ಕುದುರೆಗಳನ್ನು, ಕುದುರೆಗಳ ಪರಿಹಾರ, ಆ ಫೋಟೋ ಇದನ್ನು ಹಾಕ್ಕೊಂಡ್ಬಿಟ್ರೆ ನಾವು ಯಾವಾಗಲೂ ಚೆನ್ನಾಗಿ ಆಗ್ತೀವಿ ಅಲ್ಲ ಸ್ನೇಹಿತರೆ. ಅವುಗಳನ್ನು ಇಟ್ಕೊಂಡಾಗ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಆಗ ನಾವು ದುಡಿಬೇಕು, ದುಡ್ಡು ಕಾಸು ಕೂಡಿಡಬೇಕು ಅನ್ನೋದು ನಮಗೆ ಬುದ್ಧಿ ತಿಳುವಳಿಕೆ ಎಲ್ಲನೂ ಬರುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ವಸ್ತುಗಳನ್ನು ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ತಗೊಂಡು ಬನ್ನಿ. ಕಲ್ಲುಪ್ಪನ್ನು ತಗೊಂಡು ಬನ್ನಿ, ಪರಿಹಾರ ಮಾಡ್ಕೊಳ್ಳಿ. ಮತ್ತು ಮನೆಯಲ್ಲಿ ಅಡುಗೆಗೆ ಬಳಸ್ಕೊಳ್ಳಿ, ಮಾಡ್ಕೊಳ್ಳಿ. ಈ ಒಂದು ಅಮಾವಾಸ್ಯೆ ನಿಮಗೆ ಎಲ್ಲವೂ ಒಳ್ಳೆಯದನ್ನೇ ಮಾಡಲಿ. ಧನ್ಯವಾದ.